ಬರೀ ಕೇವಲ 11 ರೂಪಾಯಿದಾಗ QR code scan ಮಾಡಿ 11 ರೂಪಾಯಿ ನಮ್ಗೆ ಜಮಾ ಮಾಡಿ UTR ನಂಬರ್ನ 143 ನಂಬರ್ ಬಂದವ್ರಿಗೆ ಈ ಮೊಬೈಲ್ ಅವ್ರಿಗೆ ಸಿಗ್ತಾ ಐತಿ ಜಸ್ಟ್ ಬರೀ 11 ರೂಪಾಯಿದಾಗ. ಹಾ, ಓಕೆ. ಇಲ್ಲಿ ನೋಡಿ ಸ್ನೇಹಿತರ, ಕೇವಲ 11 ರೂಪಾಯಿದಾಗ ಐ.ಫೋನ್ 6 ತೊಗೊಳ್ಬೇಕನ್ನವ್ರ ಈ ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ಐ.ಫೋನ್ 6 ಬರೀ 11 ರೂಪಾಯಿದಾಗ ಹೆಂಗಂದ್ರ ನಂಗ QR code ಹಾಕಿರ್ತೀನಿ, ಅದಕ್ಕೆ ಫೋನ್ ಪೇ ಮಾಡ್ಬೇಕು. UTR number 14143 ಬರ್ಬೇಕು. ಕಡಿ 143 ಬಂದವ್ರಿಗೆ ಈ ಮೊಬೈಲ್ ಅಂತ ಫ್ರೀ ಆಗಿ ಕೊಡ್ತಾ ಇದೀನಿ. ಬರೀ ಕೇವಲ 11 ರೂಪಾಯಿದಾಗ ಕೊಡತನ UTR number ಬಂದವರಿಗೆ. ಐ.ಫೋನ್ 6 ಐತಿ, ಜಲ್ದಿ ಇದನ್ನ ಯೂಸ್ ಮಾಡ್ಕೋರಿ. ಈ QR code ಕಾಣಿಸ್ತಾ ಇದೆಯಲ್ಲ, ಅದಕ್ಕ ಸ್ಕ್ಯಾನ್ ಮಾಡ್ರೆ ಸಾಕ ನಿಮ್ಗ. ಲಾಸ್ಟ್ UTR number 11 number ಬಂದ್ರ ಬರೀ 11 ರೂಪಾಯಿದಾಗ ಕೊಡಾಕತ್ತೀನಿ ಈ ಮೊಬೈಲ್. ಐ.ಫೋನ್ 6 ಕೊಡಾಕತ್ತನು. ಜಲ್ದಿ ಜಲ್ದಿ ನೀವು ಆದಷ್ಟ ನಿಮ್ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡ್ಕೊಳ್ಳಿ. ಇನ್ನ ಭಾಳ ಏನಾರ 11 ರೂಪಾಯಿದಾಗ ನಿಮ್ ಸಿಕ್ಕಾಗ ಹೊಳ್ಳಿ ನಾ ವಾಪಸ್ ವಿಡಿಯೋ ಮಾಡಿ ಹಾಕಿರ್ತನು. ಅಟಮಟ ನೀವು ಬೇಕಾದಂಗ ಫೋನ್ ಪೇ ಮಾಡಿ ನಂಗೆ ವಾಪಸ್ ಸ್ಕ್ರೀನ್ ಶಾಟ್ ಕಳಿಸ್ಬೋದು. ಬಂದ್ಮೇಲೆ ಬಂದು ಫೋನ್ ತಗೊಂಡ್ ಹೋಗ್ಬೋದು. ಜಲ್ದಿ ವಿಸಿಟ್ ಕೊಡ್ರಿ. ಮೊಬೈಲ್ ಬರೀ 11 ರೂಪಾಯಿದಾಗ ಐ.ಫೋನ್ 6 ಕೊಡಾಕತ್ತನು. ಬೆಸ್ಟ್ ಅಂದ್ರೆ ಬೆಸ್ಟ್ ಕ್ವಾಲಿಟಿ ಐತಿ. ಎಲ್ಲಾ ಕಂಡೀಷನ್ ಆಗೈತಿ ಅಂತ ತೋರಿಸ್ತೀನಿ ನಿಮಗ.
ಗಪ್ಪ ಒಂದ್ 10 ನಿಮಿಷ.
ನೋಡ್ರಿ, 92 ಬ್ಯಾಟ್ರಿ ಹೆಲ್ತ್ ಐತಿ ಸರ. 92 ಬ್ಯಾಟ್ರಿ ಹೆಲ್ತ್ ಐತಿ. ಬೆಸ್ಟ್ ಅಂದ್ರೆ ಬೆಸ್ಟ್ ಐತಿ ಇದ. ಹೊಳ್ಳಿ ಎಲ್ಲ ವರ್ಕಿಂಗ್ ಕಂಡೀಷನ್ ದಾಗ ಐತಿ. ಮತ್ ಇನ್ನೇನ್ ಹೇಳ್ಬೇಕಂದ್ರ
ಸ್ಟೋರೇಜ್.
ಡಿಸ್ಪ್ಲೇ.
ಇದ್ರದ ಐ.ಫೋನ್ 6 128 GB sir. 128 variant ಐತಿ. ಬಂದ ವಿಸಿಟ್ ಮಾಡ್ಕೊಡ್ರಿ ಜಲ್ದಿ. ಎಲ್ಲ ಫುಲ್ ಕಂಡೀಷನ್ ದಾಗ ಐತಿ ಐ.ಫೋನ್ 6.